ನಟ ದರ್ಶನ್ ಜೈಲು ಸೇರಿ 3 ತಿಂಗಳಾಗಿದೆ. ದರ್ಶನ್ ಮೇಲೆ ಸುಮಾರು 11ಕ್ಕೂ ಹೆಚ್ಚಿನ ಕೇಸ್ ದಾಖಲಿಸಲಾಗಿದೆ. ದರ್ಶನ್ ಅವರನ್ನ ಹೊರಗೆ ತರಲು ಇತ್ತ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಹಾಗೂ ಮಗ ವಿನೀಶ್ ಹರಸಾಹಸ ಪಡುತ್ತಿದ್ದಾರೆ. ಇಂತಹ ನೋವಿನ ಸಮಯದಲ್ಲಿ ನಟ ಶಿವರಾಜ್ ಕುಮಾರ್ ಅವರು ದರ್ಶನ್ ಮಗ ವಿನೀಶ್ ಅವರನ್ನ ಭೇಟಿ ಮಾಡಿದ್ದು ಎಲ್ಲರಿಗೂ ಆಶ್ಚರ್ಯ ಮೂಡಿಸಿದೆ. ಹಾಗಾದ್ರೆ ಶಿವಣ್ಣ ವಿನೀಶ್ ಭೇಟಿ ಮಾಡಿದ್ದೇಕೆ? ವಿನೀಶ್ ಬಳಿ ಶಿವಣ್ಣ ಹೇಳಿದ್ದೇನು ನೋಡೋಣ ಬನ್ನಿ. ಡಿ ಬಾಸ್ ದರ್ಶನ್ ಪುತ್ರ ವಿನೀಶ್ ಇಂದು ಶಿವರಾಜ್ ಕುಮಾರ್ ಅವರನ್ನು ಭೇಟಿಯಾಗಿದ್ದಾರೆ. ಕುಂಬಳಗೂಡುವಿನ ಬಿಜಿಎಸ್ ಕ್ರಿಕೆಟ್ ಗ್ರೌಂಡ್ನಲ್ಲಿ ಶಿವಣ್ಣ ನಟನೆಯ ಡ್ಯಾಡ್ ಸಿನಿಮಾದ ಶೂಟಿಂಗ್ ನಡೆಯುತ್ತಿತ್ತು. ಈ ಸಂದರ್ಭದಲ್ಲಿ ವಿನೀಶ್ ಸಹ ಅಲ್ಲಿಗೆ ಬಂದಿದ್ದು ಶಿವಣ್ಣ ಅವರನ್ನು ನೋಡಿ ಮಾತನಾಡಿಸಲು ಬಂದಿದ್ದಾನೆ. ಆಗ ಅಲ್ಲಿದ್ದ ಕೆಲವರು ದರ್ಶನ್ ಮಗ ಬಂದಿದ್ದಾನೆ ಅಂತ ಹೇಳಿದ ಕೂಡಲೇ ಶಿವಣ್ಣ ಓಡೋಡಿ ಬಂದಿದ್ದಾರೆ. ಶಿವಣ್ಣ ವಿನಯತೆಯಿಂದ ವಿನೀಶ್ ಅವರ ಕೈಕುಲುಕಿ ಭುಜ ತಟ್ಟಿ ಮಾತನಾಡಿದ್ದಾರೆ. ಏನು ಓದುತ್ತಿದ್ದೀಯಾ, ತಾಯಿ ಹೇಗಿದ್ದಾರೆ ಎಂದೆಲ್ಲ ಕುಶಲೋಪರಿಯನ್ನು ವಿನೀಶ್ ಅವರೊಟ್ಟಿಗೆ ಶಿವಣ್ಣ ಮಾತನಾಡಿದ್ದಾರೆ. ವಿನೀಶ್ ಚಿಕ್ಕ ಹುಡುಗ ಆದರೂ ಕೂಡ ಶಿವಣ್ಣ ತುಂಬಾನೇ ನಯ ವಿನಯದಿಂದ ಮಾತನಾಡಿಸಿದ್ದಾರೆ. ಶಿವಣ್ಣ ಅವರ ವಿನಯತೆ ನೋಡಿ ದೊಡ್ಡ ಮನೆಯವರು ಅಂದ್ರೆ ಹೀಗೇನೆ, ಎಲ್ಲರನ್ನು ತುಂಬಾನೇ ಗೌರವದಿಂದ ಪ್ರೀತಿಯಿಂದ ಮಾತನಾಡಿಸುತ್ತಾರೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಅನೇಕರು ಕಾಮೆಂಟ್ ಮಾಡುತ್ತಿದ್ದಾರೆ. ವಿನೀಶ್ ಕೂಡ ದರ್ಶನ್ ಅವರಂತೆ ತುಂಬಾನೇ ಆತ್ಮೀಯತೆಯಿಂದ ಶಿವಣ್ಣ ಅವರಿಗೆ thanks ಕೊಟ್ಟು ತಲೆ ತಗ್ಗಿಸಿಕೊಂಡು ಗೌರವದಿಂದ ಮಾತನಾಡಿದ್ದಾರೆ. ಶಿವಣ್ಣ ವಿನೀಶ್ಗೆ ಧೈರ್ಯದ ಮಾತು ಹೇಳಿದ್ದಾರೆ. ಅಪ್ಪ ಆದಷ್ಟು ಬೇಗ ಬರ್ತಾರೆ, ಅಮ್ಮನನ್ನ ಚೆನ್ನಾಗಿ ನೋಡಿಕೋ, ಚೆನ್ನಾಗಿ ಓದುವಂತ ಪ್ರೀತಿಯ ಮಾತು ಹೇಳಿದ್ದಾರೆ ಶಿವಣ್ಣ. ಶಿವಣ್ಣ ಅವರ ಈ ಗುಣ ಕಂಡು ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.